ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು shwetha. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಪಾಪ ಯಾರೇ ನಮ್ಮ ರಾಹುಲ್ ಅಣ್ಣಗ ಇದು ಒಂದು ಹಾಡ ಕಲಿಸ್ಬಿಡ್ರಪ್ಪ, ಸಿಚುವೇಶನ್ನಿಗೆ ಭಾಳ ಚಂದ ಸೂಟ್ ಹಾಕ್ಲಿಕತ್ತದ.
ಎಲ್ಲಿಗೆ ಪಯಣ, ಯಾವುದೋ ದಾರಿ.
ತಾನಿಲ್ಲ ತನ್ನೋರಿಲ್ಲ, ಎಲ್ಲ ವಿಧಿ ಆಟ. ದೀದಿನೂ ಕೈ ಕೊಟ್ಟರು, ಆಪ ಆಪಿಟ್ರು. ಅಲ್ಲ ನೋಡಿದ್ರ ಅಸ್ಸಾಂನ್ಯಾಗ C M Himanta Biswa Sarma torture ಮೇಲೆ ಟಾರ್ಚರ್ ಕೊಡ್ಲಿಕತ್ತಾರ. ಕಾನೂನು ಉಲ್ಲಂಘನೆ ಅಂತ ಹೇಳಿ ನಮ್ಮ ರಾಹುಲ್ ಅಣ್ಣನ ಮೇಲೆ ಕೇಸ್ ಬೇರೆ ಹಾಕ್ಯಾರಂತ. ಹೇ, ಇದೇನು ಹೊಸದೇನು ಬಿಡ್ರಿ, ಇಂಥದ್ದು ಎಷ್ಟೋ ಕೇಸ್ಗಳು ಬಿದ್ದಿಲ್ಲೇನು ಹೇಳ್ರಿ. ಕೇಸ್ ಹಾಕಿಸ್ಕೊಳ್ಳೋದು ಗೊತ್ತು, ಅದರಿಂದ ತಪ್ಪಿಸ್ಕೊಳ್ಳೋದು ಹೆಂಗಂತನೂ ಭಾಳ ಚಂದ ಗೊತ್ತವ್ರಿಗೆ. ರಾಹುಲ್ ಅಣ್ಣನ ಮೇಲೆ ಕೇಸ್ ಹಾಕಿದ್ದಕ್ಕೆ ನಮ್ಮ ಪಿಂಕಿ, ಹೇ ಮತ್ತು ನಿಮ್ಮ ಮನೆಯಾಗಿರೋ ಪಿಂಕಿ ಅಲ್ರಿ, ನಮ್ಮ ಪ್ರಿಯಾಂಕಾ ಅವ್ರನ್ನ ಪ್ರೀತಿಯಿಂದ ಅಡ್ಡ ಹೆಸರಿನಾಗ ಪಿಂಕಿ ಅಂದೆ. ಮತ್ತು ಪ್ರಿಯಾಂಕಾ ಸಾಹೇಬ್ರೆ, ನೀವು ಬೇಜಾರು ಮಾಡ್ಕೋಬೇಡ್ರಿ ಮತ್ತು ನಾ ಅಡ್ಡ ಹೆಸರು ಇಟ್ಟಿದ್ದಕ್ಕೆ ಖರೆ ಹೇಳ್ತೀನಿ. ಆದ್ರೆ ನಮ್ಮ priyankkharge ಅವರು ಸುಮ್ಮನಿರ್ಲಾರ್ದೆ ಅಲ್ಲಿ ಹಿಮಂತ ಬಿಸ್ವಾ ಶರ್ಮಾ ಅವರಿಗೆ, ಅದೇ ಅಸ್ಸಾಂ ಸಿ ಎಂ ಅದಾರಲ್ಲ, ಅವರಿಗೆ ಸವಾಲ್ ಹಾಕ್ಬಿಟ್ರು. rahulgandhi ಯನ್ನು ಅರೆಸ್ಟ್ ಮಾಡ್ರಿ ನೋಡೋಣ, ಖರೆಯ ವಿಷಯ ಏನಂತ ಗೊತ್ತಾಗ್ತದ ಅಂತ ಅಂದ್ಬಿಟ್ರು. ಅಲ್ಲ, ನಮ್ಮ priyankkharge ಅವರಿಗೆ ರಾಹುಲ್ ಅಣ್ಣನ ಜೈಲಿಗೆ ಕಳಿಸ್ಲಿಕ್ಕೆ ಇಷ್ಟು ಆಸೆ ಅದಂತ ನನಗಂತೂ ಗೊತ್ತಿರ್ಲಿಲ್ಲ ಬಿಡ್ರಪ್ಪ. ಆದ್ರೆ ಹಿಮಂತ್ ಬಿಸ್ವಾ ಶರ್ಮಾ ಅವರು priyankkharge ಆಸೆಗೆಲ್ಲ ಕಲ್ ಹಾಕ್ಬಿಟ್ರು. ಈ ಅರೆಸ್ಟ್ ಮಾಡೋದಿಲ್ಲ ಅಂತ ಹೇಳಲಿಕತ್ತಾರ. ಅಂದ್ರ ಈಗ ಅರೆಸ್ಟ್ ಮಾಡೋದಿಲ್ಲಂತ, election ಮುಗಿದ ಮೇಲೆ ಅರೆಸ್ಟ್ ಮಾಡ್ತಾರಂತ. election ತನಕ ನಮ್ಮ rahulgandhi ನಮಗೆ ಬೇಕು, ಕಾಮಿಡಿಯನ್ ಅದಾರ ಅವ್ರು, ಆಮೇಲೆ ಅರೆಸ್ಟ್ ಮಾಡ್ತೀವಿ ಅಂತ priyankkharge ಅವ್ರಿಗೆ ಹೆಂಗೆ ಚಮಕ್ ಕೊಟ್ಟಾರ ನೋಡ್ರಿ. ನಮ್ಮ ರಾಹುಲ್ ಅಣ್ಣನ ನೋಡಿದ್ರ ಸೇಮ್ ಈ ಉತ್ತರ ಕುಮಾರನ ನೆನಪಾಗ್ತದ ನೋಡ್ರಿ. ಈ ಉತ್ತರ ಕುಮಾರ್ ಯಾಕ್ರಿ, ಇಲ್ಲೇ ನಮ್ಮ ಊರ್ ಸೈಡ್ ಯಾರು ಒಬ್ರು ಇರ್ತಾರ ನೋಡ್ರಿ, ಈ ಗದ್ಲೆಲ್ಲ ಮುಗಿದ ಮೇಲೆ ಏ ನಾ ಹಂಗೆ ಮಾಡ್ತಿದ್ಯಾ, ನಾ ಹಿಂಗೆ ಮಾಡ್ತಿದ್ಯಾ ಅಂತ ಹೇಳ್ಕೊಂಡು ಬರ್ತಾರ ನೋಡ್ರಿ. ಹಂಗಾಯ್ತು ರಾಹುಲ್ ಅಣ್ಣನ ಕತಿ. bharatnyayyatra ಮಾಡ್ಬೇಕಾದ್ರ ಜೈ ಶ್ರೀರಾಮ್ ಅಂತ ಹೇಳಿ ಹಿಂದೂ ಕಾರ್ಯಕರ್ತರು ರಾಹುಲ್ ಅಣ್ಣಂಗ ಉರ್ಸ್ ಹಾಕ್ಬಿಟ್ರು. ಅದ್ರ ವಿಡಿಯೋನು ನೀವೆಲ್ಲ ನೋಡಿರಿ. ಆದ್ರ ನಮ್ಮ ರಾಹುಲ್ ಅಣ್ಣ ಈಗ ಬಂದು ಏನ್ ಹೇಳ್ತಾರಂದ್ರ, ನನಗ ನೋಡಿ ಜೈ ಶ್ರೀರಾಮ್ ಅಂತ ಕೂಗದವ್ರೆಲ್ಲ ಓಡ್ ಹೋದ್ರು ಅಂತಲಿಗತ್ತಾರ.
यहां से दो तीन किलोमीटर पहले बीस पच्चीस बीजेपी के कार्यकर्ता नेता झंडा लिए हमारी बस के सामने आ गए। मैं बस से निकला, वो भाग गए।
मैं तेरा दोगलापना उतारता हूं।
मैं बस से निकला, वो भाग गए। मैं बस से निकला, वो भाग गए।
ಅಲ್ಲ, ನಾ ಎಷ್ಟು ಹುಡುಕ್ಯಾಡ್ದೆ ರೀ, ಇಲ್ಲಿ ಓಡ್ ಹೋದವ್ರು ಕಾಣ್ಲೇ ಇಲ್ರಪ್ಪ ನನಗ. ಎಲ್ಲಿ rahulgandhi ನೇ ಎಲ್ಲ ನೋಡಿ ಓಡ್ ಬಂದಿದ್ದಂತ ಕಾಣಿಸ್ಲಿಕತ್ತಿತ್ತು. ನಿಮಗೆ ಏನರೇ ಓಡ್ ಹೋಗಿದ್ದೆ ಕಂಡ್ರ ಒಂದು ಕಮೆಂಟ್ ಹಾಕ್ಬಿಡ್ರಲ್ಲ. ಬಿಡ್ರಪ್ಪ, ಬ್ಯಾರೆಯವ್ರ ಸುದ್ದಿ ನಮ್ಗೆ ಯಾಕಂತೀನಿ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ayodhyaನ್ಯಾಗ ಒಂದು ಅದ್ಭುತ ಚಮತ್ಕಾರ ಪವಾಡನೇ ನಡೆದದು. ಏ ಮತ್ತು ಮೊನ್ನೆ ಥರ ಅಂತ ತಿಳ್ಕೊಬ್ಯಾಡ್ರ್ಯಾ ನೀವು, ಚಮತ್ಕಾರ ಅಂತಾರ, ಯಾವುದೋ ಎ ಐ ವಿಡಿಯೋ ತೋರಿಸ್ತಾರ ಅಂಥೇಳಿ. ಇದು ಖರೆ ಖರೆ ನಡೆದ ವಿಷಯ, ಸತ್ಯ ಘಟನೆ. ramajanmabhoomi ಟ್ರಸ್ಟ್ ಅವರೇ ಹೇಳಿದ ಸ್ಟೋರಿ ಇದು. ayodhyaಗ ಬಾಲರಾಮ ಬಂದು ಎರಡು ದಿನ ಆಗ್ತಿದ್ದಾಗ hanuman ಸಹಿತ ರಾಮನನ್ನ ನೋಡ್ಲಿಕ್ಕೆ ಬಂದ್ಬಿಟ್ಟಾನಂತ. ಎಂಥ ಅದ್ಭುತ ನೋಡ್ರಿ. ಇಪ್ಪತ್ನಾಲ್ಕನೇ ತಾರೀಕು ಸಂಜೆಗೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಸರಿಯಾಗಿ ಕೋತಿ ಒಂದು ರಾಮ ಮಂದಿರದ ದಕ್ಷಿಣ ದ್ವಾರದ ಮೂಲಕ ಗರ್ಭಗುಡಿ ಒಳಗೆ ಬಂದು ಉತ್ಸವ ಮೂರ್ತಿಯನ್ನು ಸ್ಪರ್ಶಿಸಿಬಿಟ್ಟದಂತ. ಅದನ್ನು ನೋಡಿದ ಕೂಡಲೇ ಭದ್ರತಾ ಸಿಬ್ಬಂದಿಗಳು ಎಲ್ಲಿ ಕೋತಿ ಉತ್ಸವ ಮೂರ್ತಿಯನ್ನು ಕೆಳಗೆ ಬೀಳಿಸ್ಬಿಡ್ತದೇನೋ ಅಂತ ಅಂಜಿ ಬಿದ್ದು ಓಡಿಸ್ಲಿಕ್ಕೆ ಹೋಗ್ಬಿಟ್ಟಾರ. ಅಷ್ಟ್ರಾಗ ಕೋತಿ ಅಗದಿ ಶಾಂತವಾಗಿ ಉತ್ತರ ದ್ವಾರದ ಕಡೆ ಓಡ್ ಹೋಯ್ತಂತ. ಇದು ಸ್ವತಃ ಹನುಮಂತನೇ ರಾಮನನ್ನ ನೋಡ್ಲಿಕ್ಕೆ ಬಂದಂಗಾಯ್ತು ಅಂತ ಭದ್ರತಾ ಸಿಬ್ಬಂದಿ ಹೇಳಿದ್ರಂತ. ಎಂಥ ಅದ್ಭುತ ಅಲ್ಲೇನ್ರಿ. ಇನ್ನು U P C M Yogiji ಮಾಡೋದು ಒಂದ್ ಎರಡು ಕೆಲಸ ಅಲ್ಲ ಬಿಡ್ರಿ. ಬುಲ್ಡೋಜರ್ ಮಾಡೆಲ್ ತಂದ್ರು. ಇದ್ದವರೆಲ್ಲ yogi ಸ್ಟೈಲೇ ಫಾಲೋ ಮಾಡ್ಲಿಕತ್ತಾರ. ಯಾರರೇ ಕಮಕ್ ಕಿಮಕ್ಕಂದ್ರ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನನೂ ಸಿಗ್ಲಿಕತ್ತಿತ್ತು. ಅದನ್ನ ಈಗ ಮಹಾರಾಷ್ಟ್ರದಾಗೂ ಫಾಲೋ ಮಾಡ್ಲಿಕತ್ತಾರ. mumbai ನ miraroadನಾಗ ಹಿಂದೂಗಳ ಮೆರವಣಿಗೆ ಮೇಲೆ ಬಾಂಧವರು ಕಲ್ಲು ತೂರ್ಬಿಟ್ಟಿದ್ರು. ಅದಕ್ಕೆ ಬುಲ್ಡೋಜರ್ ಆ್ಯಕ್ಷನ್ನೂ ಆಗಿತ್ತು. ಆಮೇಲೆ ಅದು ಯಾವನೋ ಅಬೂ ಶೆಹ್ಮಾ ಶೇಖ್ ಅಂತ ನೋಡ್ರಿ, ನಯಾನಗರವನು, ಇದು ಯು ಪಿ ಅಲ್ಲ mumbai ಅಂತ ಇಷ್ಟೋದ್ದು ವಿಡಿಯೋ ಮಾಡಿಬಿಟ್ಟಿದ್ದ.
क्यों सोते हुए शेर लोग को जगा रहे तुम लोग? क्या यूपी समझ के रखे क्या बंबई को? हाँ, बंबई किसी के बाप की जागीर नहीं है। तुम लोग का राम इधर नया नगर में, बंबई के अंदर जो तुम लोग फसाद करने की कोशिश कर रहे हो ना, जो यूपी को बना के रखे हो, जो बिहार को बना के रखे हो, हाँ, जो तुम लोग के स्टेट है वो बना के रखे हो, बंबई में नहीं होने वाला है।
ಕರೆಕ್ಟ್ ಅದ ಬಿಡ್ರಪ್ಪ. ಮಲಗಿರೋ ಹುಲಿನ ಎಬ್ಸ್ಯಾನ. mumbai ಪೊಲೀಸರೀಗ ಎತ್ತಕೊಂಡು ಹೋಗ್ಬಿಟ್ಟಾರ. ಅಲ್ಲ, ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಮಾಡ್ತಾರಲ್ಲ, ಅದೇ ಮನ್ಸಿಗೆ ಹಳಾಳಾಗ್ತದ ನೋಡ್ರಿ. ಏನು ಮಾಡುದು? ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.